Hello, hi friends, welcome back to my channel Bhagya Simple Life. ಇವತ್ತು ನೋಡ್ರಿ, ನಾನು ಡ್ರೆಸ್ ಕಲೆಕ್ಷನ್ ತೊಗೊಂಡು ಬಂದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ಡ್ರೆಸ್ಗಳನ್ನು ನಾನು Meesho ದಿಂದನೇ ತರ್ಸೀನಿ ರೀ. ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ. ನಿಮಗೆ ಯಾರಿಗೆಲ್ಲ ಬೇಕಾಗಿತ್ತಂದ್ರೆ ನಾನು ಲಿಂಕನ್ನು ಕೂಡ ಹಾಕಿರ್ತಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಜಾಯ್ನ್ ಆಗಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಅದಕ್ಕಿಂತ ಮುಂಚಿತವಾಗಿ ಡ್ರೆಸ್ ಯಾವ ಅದಾವ ಅಂಥೇಳಿ ನೋಡ್ಕೊಂಬರಮ್ರಿ. ಇದು ಫಸ್ಟ್ ಪ್ರಾಡಕ್ಟ್ ನೋಡ್ರಿ. ನನಗೆ ತುಂಬಾ ಇಷ್ಟ ಆಯ್ತು ರೀ ಈ ಕಲರ, ಹೀಗಾಗಿ ಡ್ರೆಸ್ಸನ್ನು ತರ್ಸ್ಕೊಂಡಿನಿ ನೋಡ್ರಿ. ನಿಮಗೂ ಕೂಡ ಬೇಕಾಗಿತ್ತಂದ್ರೆ ನಾನು ಲಿಂಕನ್ನು ಹಾಕಿರ್ತೀನಿ ರೀ. ಮೊದಲ ಬಟ್ಟೆ ಹೆಂಗದಂತ ನೋಡಮ್ರಿ. ವಿ ಶೇಪ್ ನೆಕ್ ಬರ್ತದ ನೋಡ್ರಿ, ಫ್ರಂಟಿಗೆ ವಿ ಶೇಪ್ ನೆಕ್ ಬರ್ತದ. ತುಂಬಾ ಚೆನ್ನಾಗದ ನೋಡ್ರಿ ವರ್ಕ್. ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಜೂಮ್ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಗ್ರ್ಯಾಂಡ್ ಅನಿಸ್ತದ ನೋಡ್ರಿ, ಬಟ್ಟಿನೂ ಚೆನ್ನಾಗದ್ರಿ. ಈಗ ಸ್ಲೀವ್ಸು 3/4 ಸೈಜ್ ಸ್ಲೀವ್ಸು ಬರ್ತಾವ್ರಿ ಈ ಟೈಪ. ಆಮೇಲೆ ಫ್ರಂಟಿಗೆ ಅಲ್ಲಲ್ಲೇ ಈ ಟೈಪ್ ಡಿಸೈನು ಕೂಡ ಬರ್ತದ ನೋಡ್ರಿ. ಇದರದ್ದು ಕಲರ್ ಬಂದ್ಬಿಟ್ರಿ ಪೂರ ಪ್ಯೂರ್ ರೆಡ್ ಕಲರು ಅಲ್ರಿ, ಒಂಥರ ಪಿಂಕಿಶ್ ರೆಡ್ ಅಂತೀವಲ್ಲ ಆ ಟೈಪ್ ಬರ್ತದ ನೋಡ್ರಿ. ಇದ್ರೊಳಗ ಪ್ಯಾಂಟು ಮತ್ತು ದುಪಟ್ಟನೂ ಕೂಡ ಬರ್ತದ ನೋಡ್ರಿ. ಪ್ಯಾಂಟ ಈ ಟೈಪ್ ಬರ್ತದ ನೋಡ್ರಿ, ಚೆನ್ನಾಗದ್ರಿ. ಇದ್ರ ಜೊತೆ ಪ್ಯಾಂಟಿಗೆ ಪಾಕೆಟ್ನು ಬರ್ತದ ನೋಡ್ರಿ, ಈ ಟೈಪ್ ನೋಡ್ರಿ. ಇದು ಈ ಟೈಪ್ ಬಂದದ ನೋಡ್ರಿ ಫ್ರಂಟಿಗೆ, ತುಂಬಾ ಚೆನ್ನಾಗದ ನೋಡ್ರಿ. ನಿಮಗೂ ಕೂಡ ಬೇಕಾಗಿತ್ತಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಈ ಟೈಪ್ ಬರ್ತದ ನೋಡ್ರಿ ಪ್ಯಾಂಟ, ಸೂಪರ್ ರೀ. ಕಲರ್ ಮಾತ್ರ ನನಗೆ ಈ ರೀತಿಯ ಕಲರ್ಗಳೇ ನಿಮ್ಗೆ ಗೊತ್ತಿರ್ಬೋದು, ಗ್ರ್ಯಾಂಡ್ ಆಗಿರುವ ಕಲರ್ಗಳೇ ನನಗೆ ತುಂಬಾ ಇಷ್ಟ ಆಗ್ತವೆ. ಹೀಗಾಗಿ ನಾನು ತರಿಸಿರ್ತೀನಿ. ಎಲ್ಲಾದರೂ ಒಂದೊಂದು ಲೈಟ್ ಕಲರ್ನ ಯೂಸ್ ಮಾಡ್ತೀನಿ. ದುಪಟ್ಟನೂ ಕೂಡ ಈ ಥರ ಬಂದದ ನೋಡ್ರಿ. ವಾವ್, ದುಪಟ್ಟ ನೋಡ್ರಿ ತುಂಬಾ ಗ್ರ್ಯಾಂಡ್ ಅದ ನೋಡ್ರಿ. ಮತ್ತು ಒಂಥರ ಕಾಟನ್ ಬಟ್ಟೆ ಅಂತೀವಲ್ರಿ, ಆ ಟೈಪ್ ಚೆನ್ನಾಗದ ನೋಡ್ರಿ. ನಿಮಗೆ ವೇರ್ ಮಾಡಿನೂ ಕೂಡ ನಾ ತೋರಿಸ್ತೀನಿ ರೀ. ಇದು ರೇಟ್ ಬಂದ್ಬಿಟ್ಟು 794 ರುಪೀಸ್. ಆನ್ಲೈನ್ ಪೇಮೆಂಟ್ ಮಾಡಿದಾಗ 752 ರುಪೀಸ್ ಬೀಳ್ತದೆ. 752 ರುಪೀಸ್ ಒಳಗೆ ರೀ ಪ್ಯಾಂಟ್, ದುಪಟ್ಟ ಮತ್ತು ಟಾಪು ಇಷ್ಟೆಲ್ಲ ಸಿಗ್ತದೆ ನೋಡ್ರಿ. ನಿಮಗೂ ಕೂಡ ಬೇಕಾಗಿತ್ತಂದ್ರೆ ನೀವು ಕೂಡ ಕಣ್ಣು ಮುಚ್ಚಿ ತರ್ಸ್ಕೊಬೋದು ನೋಡ್ರಿ. ಯಾಕಂದ್ರೆ ಬಟ್ಟಿನೂ ಕೂಡ ಸೂಪರ್ ನೋಡ್ರಿ. ವಿಸ್ಕಾನ್ ಸಿಲ್ಕ್ ಬಟ್ಟಿ ಅಂತೀವಲ್ರಿ, ಸಿಲ್ಕ್ ಒಂಥರ ಶೈನಿಂಗ್ ಅದ ನೋಡ್ರಿ ಬಟ್ಟಿ, ಸೂಪರ್ ನೋಡ್ರಿ. ಈ ಟೈಪ್ ನೆಕ್ ಬರ್ತದ್ರಿ, ಈ ಟೈಪ್. ಈಗ ಸ್ಲೀವ್ಸಿಗೆ ಈ ಟೈಪ್ ಬರ್ತದ, ತುಂಬಾನೇ ಚೆನ್ನಾಗದ ನೋಡ್ರಿ. ಓಡ್ನಿ ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ, ಗ್ರ್ಯಾಂಡ್ ಆಗಿ ಚೆನ್ನಾಗಿ ಅನಿಸ್ತದ, ಸೂಪರ್ ನೋಡ್ರಿ ಡ್ರೆಸ್ ಮಾತ್ರ. ನೆಕ್ಸ್ಟ್ ರೀ, ನನಗೆ ಪ್ಲಾಜೋ ಸೆಟ್ ಬೇಕಾಗಿತ್ತು. ಇದನ್ನ ನೋಡಿದೆ ರೀ ನಾನು, ಚೆನ್ನಾಗಿ ಅನಿಸ್ತು ಕಲರ್, ಡೀಸೆಂಟ್ ಕಲರ್ ಐತಿ ಅಂತೇಳಿ ಈ ಟೈಪ್ ತರ್ಸಿ ನೋಡ್ರಿ. ಇದು ಬಟ್ಟಿ ಕಾಟನ್ ಅದ ನೋಡ್ರಿ, ಪ್ಯೂರ್ ಕಾಟನ್ ಥರ ನೋಡ್ರಿ, ಈ ಟೈಪ್ ಬರ್ತದ ನೋಡ್ರಿ. ಇದು ಪ್ಲಾಜೋ ಸೆಟ್ ರೀ, ಈ ಟೈಪ್ ನೋಡ್ರಿ. ಫ್ರಂಟಿಗೆ ಬಟನ್ಸ್ ಕೂಡ ಬಂದಾವ್ರಿ. ವೇರ್ ಮಾಡಿ ನಿಮಗೆ ತೋರಿಸ್ತೀನಿ ರೀ ಯಾವ ಟೈಪ್ ಆಗ್ತದ ಅಂಥೇಳಿ. ಈಗ ಬ್ಯಾಸ್ಗಿ ಇರೋದ್ರಿಂದ ಈ ರೀತಿಯ ಕಾಟನ್ ಬಟ್ಟೆಗಳನ್ನು ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು ನೋಡ್ರಿ. ಕಾಲೇಜ್ ಹುಡುಗಿರ್ನೂ ಕೂಡ ಯೂಸ್ ಮಾಡ್ಬೋದು ಅಥವಾ ಹೌಸ್ ವೈಫ್ನು ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗದ ನೋಡ್ರಿ ಬಟ್ಟೆ ಮಾತ್ರ, ಒಂಥರ ಡಿಫ್ರೆಂಟ್ ಅದ್ರಿ. ಹೀಗಾಗಿ ನಾನು ಇದನ್ನು ಕೂಡ ತರ್ಸೀನಿ ರೀ. ಕಲರ ಗ್ರೀನ್ ಕಲರ್ ನೋಡ್ರಿ. ಒಳಗಡೆ ಈ ಥರ lining, white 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 lining ಬಂದದಲ್ರಿ. ಹಾಕೊಂಡ್ಮ್ಯಾಗ ತುಂಬಾ ಲುಕ್ ಅನಿಸ್ತದ್ರಿ. ಇದ್ರ ನೆಕ್ ನೋಡ್ರಿ, ಮ್ಯಾಂಡ್ರಿನ್ ಅಂತೀವಲ್ಲ ಆ ಟೈಪ್ ನೆಕ್ ಬರ್ತದ್ರಿ. ಚೆನ್ನಾಗದ್ರಿ ಬಟ್ಟಿ. ಆಮೇಲೆ ಪ್ಯಾಂಟ್ ಪ್ಲಾಜೋ ಸೆಟ್ ಬರ್ತದ ನೋಡ್ರಿ ಈ ಟೈಪ. ಚೆನ್ನಾಗದ್ರಿ ಬಟ್ಟಿ ಮಾತ್ರ ಸೂಪರ್ ನೋಡ್ರಿ. ನಿಮಗೂ ಕೂಡ ಈ ರೀತಿಯ ಪ್ಲಾಜೋ ಸೆಟ್ಗಳು ಇಷ್ಟ ಆಗಿತ್ತಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದು ಕೂಡ ಬೇಕಾಗಿತ್ತಂದ್ರೆ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರ್ಸ್ಕೋಬೋದು. ಇದ್ರ ರೇಟ್ ಬಂದ್ಬಿಟ್ರಿ 391 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 349 ರುಪೀಸ್ ಬೀಳ್ತದೆ ನೋಡ್ರಿ. 349 ರುಪೀಸ್ಗೆ ಪ್ಯಾಂಟು ಮತ್ತು ಟಾಪು ಎರಡು ಬರ್ತದೆ ನೋಡ್ರಿ. ಈಗ ಫ್ರಂಟಿಗೆ ಈ ಟೈಪ್ ನೆಕ್ ಬರ್ತದ್ರಿ. ಆಮೇಲೆ ಸ್ಲೀವ್ಸ್ ಈ ಟೈಪ್ ಬರ್ತದೆ ನೋಡ್ರಿ. ಚೆನ್ನಾಗದ product super. Next product kurta set ರೀ. ಯಾವ ರೀತಿ ಐತೆ ಅಂತ ಹೇಳಿ ನೋಡ್ಕೊಂಬರಮ್ರಿ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡ್ರಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಏನಾಗ್ತದಂತಂದ್ರೆ ಆ ಬಟ್ಟೆ ಹೆಂಗದಂತ ನಾವು ಹೇಳ್ತಿರ್ತೀವಿ, ಒಂದೊಂದು ಚೆನ್ನಾಗಿರ್ತಾವ, ಒಂದೊಂದು ಚೆನ್ನಾಗಿರಲ್ಲ, ಅದು ನಿಮಗೆ ಅರ್ಥ ಆಗಲ್ರಿ. ಯಾವುದರ ರೇಟ ಎಷ್ಟದ ಅಂತ ಹೇಳಿನೂ ಕೂಡ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗಲ್ಲ. ಹೀಗಾಗಿ ನೀವು ಏನು ಮಾಡಬೇಕು, ವಿಡಿಯೋನ ಕಂಟಿನ್ಯೂ ಆಗಿ ವಾಚ್ ಮಾಡಿದ್ರೆ ಅದ್ರ ಬಗ್ಗೆ ನಿಮಗೆ ಏನಾಗ್ತದೆ ಸಂಪೂರ್ಣವಾದ ಮಾಹಿತಿ ಸಿಗ್ತದ್ರಿ. ಇದು ನೋಡ್ರಿ ಈ ಟೈಪ್ ಅದ ನೋಡ್ರಿ. ಬಟ್ಟೆ ಮಾತ್ರ ಸೂಪರ್ ನೋಡ್ರಿ. ನಿಜವಾಗ ಹೇಳಕತ್ತೀನಿ ನಾನಂತರೂ ಚೆನ್ನಾಗಿರ್ಲಿಕ್ಕಂದ್ರೆ ಚೆನ್ನಾಗಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ತೀನಿ. ಇನ್ನೂ ಒಂದು ಸ್ವಭಾವ ಅಂತಂದ್ರೆ ಅದು ಚೆನ್ನಾಗಿತ್ತಂತಂದ್ರೆ ಮಾತ್ರ ನಾನು ವಿಡಿಯೋನ ಮಾಡ್ತೀನಿ. ಚೆನ್ನಾಗಿರ್ಲಿಕ್ಕಂದ್ರೆ ಆಲ್ಮೋಸ್ಟ್ ಆಲ್ ನಾನು ರಿಟರ್ನ್ ಮಾಡಿಬಿಟ್ಟಿರ್ತೀನಿ. ಹೀಗಾಗಿ ನೋಡ್ರಿ ನಿಜವಾಗೂ ರೀ ಬಟ್ಟೆ ತುಂಬಾ ಚೆನ್ನಾಗ್ಯದಾವ ನೋಡ್ರಿ. ಕಣ್ಣು ಮುಚ್ಚಿ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಇದು ಕೂಡ ಕುರ್ತಾ ಸೆಟ್ ನೋಡ್ರಿ. ಬಂದ್ಬಿಟ್ರಿ ಪರ್ಪಲ್ ಕಲರ್ ನೋಡ್ರಿ. ಎಂಬ್ರಾಯ್ಡ್ರಿ ವರ್ಕು ಕೂಡ ಬಂದದ ನೋಡ್ರಿ ಫ್ರಂಟಿಗೆ ಈ ಟೈಪ್. ಸ್ಲೀವ್ಸ್ ತುಂಬಾನೇ ಇಷ್ಟ ಆಯ್ತು ನೋಡ್ರಿ. ಒಂಥರ ಡಿಫ್ರೆಂಟ್ ಅದ ನೋಡ್ರಿ. ಮುಂದೆ ಈ ಥರ ಇಲಾಸ್ಟಿಕ್ ಅಂತೀವಲ್ರಿ, ಈ ಟೈಪ್ ಅದ್ರಿ. ಆಮೇಲೆ ಇಲ್ಲಿನೂ ಕೂಡ ಈ ಥರ ಡಿಸೈನ್ ಬರ್ತದ ನೋಡ್ರಿ. ಚೆನ್ನಾಗಿ ಅನ್ಸ್ತದ, ಒಂಥರ ಡಿಫ್ರೆಂಟ್ ನೋಡ್ರಿ. ಬಟ್ಟಿ ರೇಯಾನ್ ಬಟ್ಟಿ ಅಂತೀವಲ್ರಿ, ಆ ಟೈಪ್ ಐತಿ ನೋಡ್ರಿ. ನೋಡ್ಕೊಡ್ರಿ ನೀವು, ಕಲರ್ ಆಪ್ಷನ್ ತುಂಬಾನೇ ಚೆನ್ನಾಗಿದಾವ್ರಿ. ನಿಮಗೆ ಯಾವ್ದು ಬೇಕು ಅದನ್ನ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಹತ್ರ ತುಂಬಾನೇ ಚೆನ್ನಾಗದ, ಆರಾಮಾಗಿ ನೀವು ಕಣ್ಣು ಮುಚ್ಚಿನೇ ತರ್ಸ್ಕೋಬೋದು ನೋಡ್ರಿ. ತರ್ಸಿದ ಮ್ಯಾಗ ನೀವು ಆಲ್ಮೋಸ್ಟ್ ಆಲ್ ನನಗೆ ಕಮೆಂಟ್ ಮಾಡಲೇಬೇಕ್ರಿ, ಯಾಕಂತಂದ್ರೆ ಬಟ್ಟಿ ಅಷ್ಟು ಸೂಪರ್ ಅದ. ಹೀಗಾಗಿ ನಾನು ಹೇಳಾಕತ್ತೀನಿ ನೋಡ್ರಿ. ಇದ್ರ ನೆಕ್ ರೌಂಡ್ ಬರ್ತದ ನೋಡ್ರಿ, ಸ್ವಲ್ಪ ರೌಂಡೇ ನೆಕ್ ಬರ್ತದ, ಸ್ವಲ್ಪ ಇಲ್ಲಿ ವಿ ಟೈಪ್ ಬರ್ತದ ನೋಡ್ರಿ. ಬ್ಯಾಕಿಗೆ ಈ ಟೈಪ್ ಬರ್ತದ್ರಿ. ನಿಮಗೆ ವೇರ್ ಮಾಡಿನೂ ಕೂಡ ನಾನು ತೋರಿಸ್ತೀನಿ. ಈ ಟೈಪ್ ಬರ್ತದ್ರಿ ಪ್ಯಾಂಟ್.
ನೋಡ್ರಿ. ನಿಮಗೆ ಬಟ್ಟೆ ಕಾಣತ್ತಿರ್ಬೇಕ್ರಿ, ಎಷ್ಟು ಶೈನಿಂಗ್ ಅದ ನೋಡ್ರಿ ಬಟ್ಟೆ, ಒಂಥರ ಡಿಫ್ರೆಂಟ್ ಅದ್ರಿ ಪ್ರಾಡಕ್ಟ್, ಚೆನ್ನಾಗದ್ರಿ. ಇದನ್ನು ನಾವು ಫಂಕ್ಷನ್ ವೇರ್ನು ಕೂಡ ಯೂಸ್ ಮಾಡ್ಬೋದು, ಹಾಗೂ ಮನೆಯಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ರೂ ಕೂಡ ಯೂಸ್ ಮಾಡ್ಬೋದು. ಕಾಲೇಜ್ ಹುಡುಗಿಯರು ಕೂಡ ಇದನ್ನು ತರಿಸ್ಕೊಂಡು ಯೂಸ್ ಮಾಡ್ಕೋಬೋದು ನೋಡ್ರಿ. ಚೀಪ್ ಆ್ಯಂಡ್ ಬೆಸ್ಟೇ ಹುಡುಕಿರ್ತೀನಿ ನಾನು ಜಾಸ್ತಿ. ಹೀಗಾಗಿ ಹೆಂಗ್ರಿ ನಮ್ಮ ಉತ್ತರ ಕರ್ನಾಟಕದಾಗ ಅಂತಿರ್ತೀವಿ ನೋಡ್ರಿ, ಚೌಲ್ನ್ಯಾಗ ಡೌಲ್ ಮಾಡೋದು ಅಂತೇಳಿ, ಹಂಗ್ರಿ ನನ್ನ ಸ್ವಭಾವ. ಎಷ್ಟೇ ಇದ್ರೂ ಕೂಡ ನೋಡ್ರಿ, ಒಂದಕ್ಕೆ ಎರಡು ಬರ್ತಾವಂತಂದ್ರೆ ನಾವಂತೂ ಬಿಡು ಮಂದಿ ಅಲ್ರಿ. ಹೀಗಾಗಿ ನಾನು ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟನ್ನೇ ಹುಡುಕ್ತಾ ಇರ್ತೀನಿ. ಹೀಗಾಗಿ ನಿಮಗೂ ಕೂಡ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೊಡ್ರಿ. ಬೇಕಾಗಿತ್ತಂದ್ರೆ ತರಿಸ್ಕೊಡ್ರಿ. ಆಮೇಲೆ ಆನ್ಲೈನ್ ಪೇಮೆಂಟ್ ಮಾಡಿರಿ, ಅದರಿಂದ ನಮಗೆ ಭಾಳಷ್ಟು ಉಳಿತದ. ಬೇಕಾಗಿತ್ತಂದ್ರೆ ಇಟ್ಕೊಡ್ರಿ, ಅಷ್ಟು ಮೀರಿ ನಿಮ್ಗೆ ಬೇಡ ಆಗಿದಾರ ಅಂತಂದ್ರೆ ವಾಪಸ್ನು ಕೂಡ ಮಾಡ್ಬೋದು ರೀ, ಅದ್ರದ್ದು ಕೂಡ ಆಪ್ಷನ್ ಅದ ನೋಡ್ರಿ. ಆಮೇಲೆ ಇದು ದುಪ್ಪಟ್ಟ ನೋಡ್ರಿ, ಈ ಟೈಪ್ ಬಂದದ ನೋಡ್ರಿ. ಈ ದುಪ್ಪಟ್ಟಕ್ಕೆ ಈ ಟೈಪ ಲೇಸ್ ಅಂತೀವಲ್ಲ, ಲೇಸ್ನು ಕೂಡ ಹಾಕಿದ್ದಾರೆ ನೋಡ್ರಿ, ಚೆನ್ನಾಗದ್ರಿ. ಇದ್ರೊಳಗೆ ಸಾಕಷ್ಟು ಕಲರ್ ಆಪ್ಷನ್ ಅದಾವ ನೋಡ್ರಿ. ಹೀಗಾಗಿ ನಿಮಗೆ ಯಾವ ಬೇಕು ಕಲರ್ ಅನ್ನೋದನ್ನು ನೋಡಿಕೊಂಡು ನೀವು ಕೂಡ ತರಿಸ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಿಮಗೆ ವೇರ್ ಮಾಡಿ ತೋರಿಸ್ತೀನಿ ರೀ ನಾನು. ಇದ್ರ ರೇಟ್ ಬಂದ್ಬಿಟ್ರಿ 574 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 537 ರುಪೀಸ್ ನೋಡ್ರಿ. 537 ರುಪೀಸ್ ಒಳಗೆ ತುಂಬಾ ಚೆನ್ನಾಗದ ನೋಡ್ರಿ. ಬೇಕಾಗಿತ್ತಂದ್ರೆ ನೀವು ಕೂಡ ತರಿಸ್ಕೋಬೋದು. ನೆಕ್ಸ್ಟ್ ಪ್ರಾಡಕ್ಟ್ ರೀ, ನನಗೆ ಮ್ಯಾಕ್ಸಿ ಬೇಕಾಗಿತ್ತು, ಒಂಥರ ಡಿಫ್ರೆಂಟ್ ಇರ್ಲಿ ಒಂದು ಅಂಥೇಳಿ ಈ ಮ್ಯಾಕ್ಸಿಯನ್ನು ತರಿಸಿ ನೋಡ್ರಿ. ಹೆಂಗೆ ನೋಡಮ್ರಿ ಬಟ್ಟಿ. ವಾವ್, ಕಲರ್ ಮಾತ್ರ ಈ ಟೈಪ್ ಐತಿ ನೋಡ್ರಿ. ಜಾರ್ಜೆಟ್ ಮ್ಯಾಕ್ಸಿ ನೋಡ್ರಿ, ಇದು ಜಾರ್ಜೆಟ್ ಸ್ಲೀವ್ಲೆಸ್ ಅದ್ರಿ. ಆಮೇಲೆ ಅದ್ರ ಮ್ಯಾಗ ಜಾಕೆಟ್ನು ಕೂಡ ಬರ್ತದ ನೋಡ್ರಿ. ಇದನ್ನು ನಿಮಗೆ ವೇರ್ ಮಾಡಿ ತೋರಿಸ್ತೀನಿ ರೀ. ತುಂಬಾ ಡಿಫ್ರೆಂಟ್ ಅದ್ರಿ ಪ್ರಾಡಕ್ಟ. ಕಾಲೇಜ್ ಹುಡುಗಿರಿದ್ರೆ ತುಂಬಾ ಚೆನ್ನಾಗಿ ಅನಿಸ್ತದ ನೋಡ್ರಿ. ಕಾಲೇಜ್ನಾಗ ಸಣ್ಣ ಪುಟ್ಟ ಫಂಕ್ಷನ್ ಇರ್ತಾವಲ್ಲ, ಆ ಟೈಮ್ದೊಳಗೆ ಈ ರೀತಿಯ ಪ್ರಾಡಕ್ಟ್ಗಳನ್ನು ನಾವು ಹಾಕೊಂಡ್ರೆ ತುಂಬಾ ಡಿಫ್ರೆಂಟ್ ಅನಿಸ್ತೀವಿ ಮತ್ತು ನೋಡೋಕ್ಕೂ ಲುಕ್ ಅನಿಸ್ತದ. ಹೀಗಾಗಿ ಈ ರೀತಿಯ ಪ್ರಾಡಕ್ಟ್ಗಳನ್ನು ನೀವು ಯೂಸ್ ಮಾಡ್ಬೋದು ನೋಡ್ರಿ. ಈ ಟೈಪ್ ನೋಡ್ರಿ, ಫ್ರಂಟಿಗೆ ಈ ಟೈಪ್ ವಿ ಶೇಪ್ ನೆಕ್ ಬರ್ತದೆ ನೋಡ್ರಿ. ಸ್ವಲ್ಪ ಈ ಟೈಪ್ ನಿಮ್ಗೆ ಕಾಣಕತ್ತಿರ್ಬೋದು, ಈ ಟೈಪ್ ಬರ್ತದ್ರಿ. ಬಟ್ಟಿನೂ ಚೆನ್ನಾಗದ್ರಿ. ಇದ್ರದ್ದು ಕಲರು ಪರ್ಪಲ್ ನೋಡ್ರಿ. ಪಾರ್ಟಿ ವೇರ ತುಂಬಾನೇ ಗ್ರ್ಯಾಂಡ್ ಅನಿಸ್ತದ ನೋಡ್ರಿ. ಬಂದ್ಬಿಟ್ಟು ಜಾರ್ಜೆಟ್ ನೋಡ್ರಿ, ತುಂಬಾನೇ ಚೆನ್ನಾಗಿ ಅನಿಸ್ತದ್ರಿ. ವೇರ್ ಮಾಡಿ ಕೂಡ ತೋರಿಸ್ತೀನಿ ರೀ. ಈ ಟೈಪ್ ನೋಡ್ರಿ, ಚೆನ್ನಾಗದ್ರಿ ಬಟ್ಟಿ, ಸೂಪರ್ ನೋಡ್ರಿ. ರೇಟ್ ಬಂದ್ಬಿಟ್ಟು 455 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 435 ರುಪೀಸ್ ಬೀಳ್ತದೆ ನೋಡ್ರಿ. ಹೀಗಾಗಿ ಕೂಡ ನಿಮಗೂ ಯಾರಿಗಾದರೂ ಜಾರ್ಜೆಟ್ ಮ್ಯಾಕ್ಸಿ ಬೇಕಾಗಿತ್ತಂತಂದ್ರೆ, ಡಿಫ್ರೆಂಟಾಗಿ ನಾವು ಕಾಣಿಸ್ಬೇಕು ಅಂತ ನಿಮ್ಗೆ ವಿಚಾರ ಇತ್ತಂತಂದ್ರೆ, ಅಥವಾ ಈಗ ಬ್ಯಾಸ್ಗೆ ಒಳಗೆ ಮದ್ವೆ ಅದು ಸ್ಟಾರ್ಟ್ ಆಗ್ತಾವಲ್ಲ, ಈ ರೀತಿಯ ಪ್ರಾಡಕ್ಟ್ಗಳನ್ನ ನಾವು ತರಿಸಿ ಯೂಸ್ ಮಾಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಿಮಗೂ ಕೂಡ ಬೇಕಾಗಿತ್ತಂದ್ರೆ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರಿಸ್ಕೋಬೋದು ರೀ.
ನೆಕ್ಸ್ಟ್ ಪ್ರಾಡಕ್ಟ ಯಾವುದು ಅಂಥೇಳಿ ನೋಡಮ್ರಿ. ಇದನ್ನು ಕೂಡ ನಾನು ತುಂಬಾ ಇಷ್ಟಪಟ್ಟು ತರಿಸಿ ನೋಡ್ರಿ. ಒಂಥರ ಡಿಫ್ರೆಂಟ್ ಅದ ನೋಡ್ರಿ ಪ್ರಾಡಕ್ಟ. ಆಲಿಯಾ ಕಟ್ ಅಂತೀವಲ್ರಿ, ಆ ಟೈಪ್ ಬರ್ತದೆ ನೋಡ್ರಿ ಡ್ರೆಸ್. ತುಂಬಾ ಡಿಫ್ರೆಂಟ್ ಅದ್ರಿ. ಫ್ರಂಟಿಗೆಲ್ಲ ನೋಡ್ರಿ ಎಂಬ್ರಾಯ್ಡ್ರಿ ವರ್ಕ್ ಬರ್ತದ ಈ ಟೈಪ್ ನೋಡ್ರಿ. ಆಮೇಲೆ ಕಲರ್ ಬಂದ್ಬಿಟ್ಟು ಕ್ರೀಮ್ ಕಲರ್ ರೀ. ಆಮೇಲೆ ಸ್ಲೀವ್ಸ್ಗೆ ಕೂಡ ಈ ಟೈಪ್ ವರ್ಕ್ ಬಂದದ ನೋಡ್ರಿ. ಬಟ್ಟಿ ಬಂದ್ಬಿಟ್ಟು ರೇಯಾನ್ ಬಟ್ಟಿ ಅಂತೀವಲ್ರಿ, ಆ ಟೈಪ್ ಬರ್ತದ. ಅದ್ರ ಜೊತೆ ಓಡ್ನಿ ಬಂದಿಲ್ರಿ, ಓನ್ಲಿ ಪ್ಯಾಂಟ್ ಮತ್ತು ಟಾಪ್ ಬಂದದ್ರಿ. ಕರ್ ಮಾಡಿ ತೋರಿಸ್ತೀನಿ ರೀ ಯಾವ ಟೈಪ್ ಕಾಣಿಸ್ತ ಅಂತ ಹೇಳಿ. ಆಮೇಲೆ ಪ್ಯಾಂಟಿಗೂ ಕೂಡ ಈ ಟೈಪ್ ನೋಡ್ರಿ, ಈ ಟೈಪ್ ಕೆಳಗಡೆ ಈ ಟೈಪ್ ವರ್ಕ್ ಬರ್ತದ.
ಇದ್ರ ರೇಟ್ ಬಂದುಬಿಟ್ರಿ 440 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 406 ರುಪೀಸ್ ಬೀಳ್ತದೆ ನೋಡಿರಿ. ನಿಮಗೂ ಕೂಡ ಬೇಕಂದ್ರೆ ನೀವು ಕೂಡ ತರಿಸ್ಕೋಬೋದು ರೀ.
ಇಲ್ಲಿವರೆಗೂ ನಾನು ಒಂದು 6 ಪ್ರಾಡಕ್ಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ನಿಮಗೆ ಯಾವ್ದು ಪ್ರಾಡಕ್ಟ ಇಷ್ಟ ಆಗ್ಯದ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.